Back to car. ಮುಗೀತು ಶೃಂಗೇರಿ. ಹಾಂ, ನಾನು ಈ ಥರ ನನ್ನ ನೋಡಿ ನೋಡಿ ಬೇಜಾರಾಗಬಾರ್ದು ಕರ್ರಿರೋರು ಅಂತ ಈ ಥರ ಬೆಳ್ಳಗೆ ಇಟ್ಕೊಂಡು ಏನೋ ದೃಷ್ಟಿಗೊಂಬೆ ಹಿಡ್ಕೊಂಡು ಓಡಾಡ್ತಾ ಇರ್ತೀನಿ. ಹರಿಹರಪುರ, ಅಲ್ಲಿಂದ ಕುಪ್ಪಳ್ಳಿ ಅಂತ ಪ್ಲ್ಯಾನ್. ಬಂದಿದ್ದ ಜೋಶಿಲ್ಲ ನಮ್ಮ ಚಿಕ್ಕಮ್ಮನ ಹತ್ರ, ಅದಕ್ಕೆ ಮಾತಾಡ್ತಾ ಇಲ್ಲ ಅವರು. ಇಳಿದ್ಮೇಲೆ ಚಿಕ್ಕಮ್ಮ ಫುಲ್ ಆಫ್ ಆಗಿದ್ದಾರೆ. ಕೆಳಗಿಳಿದ್ಮೇಲೆ ಅವರಿಗೆ ಎರಡು ಡ್ಯೂರಾಸೆಲ್ ಬ್ಯಾಟ್ರಿ ತೊಗೊಂಡು ಚಾರ್ಜ್ ಮಾಡಿ ಆಮೇಲೆ ತೋರಿಸ್ತೀನಿ. ಸೊ ಶೃಂಗೇರಿ ಆದಮೇಲೆ ಹರಿಹರಪುರ ಬಂದಿದ್ದು. ಹಿಂದ್ಗಡೆ ದೇವಸ್ಥಾನ ನೋಡಿ ಏನು ಸಖತ್ತಾಗಿದೆ. ನಮ್ಮ ಚಿಕ್ಕಪ್ಪ ಹೀರೋ ಥರ ರೆಡಿ ಆಗಿ ಜಾಕೆಟ್ ಗಿಕೆಟ್ ಹಾಕೊಂಡು. ಸೊ ಇದು ಹರಿಹರಪುರ ದೇವಸ್ಥಾನ. ಇನ್ನೂ ಒಳಗಡೆ ಹೋಗಿಲ್ಲ, ಈಗ ಒಳಗೆ ಹೋಗ್ತೀನಿ. ಮುಂದ್ಗಡೆ ಅಗಸ್ತ್ಯ ಮಂಟಪ ಇದೆ, ಅದು ಸಖತ್ತಾಗಿ ಕಾಣಿಸ್ತು. ಸೊ ನೋಡೋಕ್ಕೆ ಅಂತ ಬಂದೆ. ಎದುರುಗಡೆ ಅಗಸ್ತ್ಯ ಮಂಟಪ ತೋರಿಸ್ತೀನಿ ರೀ ಇವಾಗ. ಒಳಗಡೆ ಹರಿಹರಪುರದ ಒಳಗಡೆ ಹೋಗಿ ಬಂದ್ವಿ. ಒಳಗಡೆ ದೇವಸ್ಥಾನ ಸಖತ್ತಾಗಿದೆ. ಅದು ಹೆಂಗೆ ಅಂದರೆ ಲೈಕ್ ತುಂಬ ಜನಕ್ಕೆ ಗೊತ್ತಿಲ್ಲ, ಹರಿಹರಪುರದಲ್ಲೂ ಶಾರದಾಂಬೆನೇ ಇರೋದು, ಶಂಕರಾಚಾರ್ಯ ಇರೋದು. ಚೆನ್ನಾಗಿದೆ ಒಳಗಡೆ ದೇವಸ್ಥಾನ. ದಶಾವತಾರಗಳನ್ನು ಇಟ್ಟಿದ್ದಾರೆ. ಚೆನ್ನಾಗಿದೆ ಒಂಥರ ದೇವಸ್ಥಾನ, ಸಖತ್ತಾಗಿದೆ. ಈಗ ಮುಂದ್ಗಡೆ ಆಂಜನೇಯನ ಒಂದು ವಿಗ್ರಹ ಥರ ಸ್ಟ್ಯಾಚು ಥರ ಇದೆ, ಅದನ್ನು ನೋಡೋಕೆ ಹೋಗ್ತಾ ಇದ್ದೀನಿ. ಇನ್ನೊಂದೇನು ಅಂದರೆ ಈ ಥರ ದೇವಸ್ಥಾನಗಳಲ್ಲೆಲ್ಲ ವೀಡಿಯೋ ಮಾಡೋಕ್ಕೆಲ್ಲ ಜಾಸ್ತಿ ಬಿಡಲ್ಲ. ಸೊ ನಾನು ಜಾಸ್ತಿ ಏನು ಲೈಕ್ ಒಳಗೆ ಹೋಗೆಲ್ಲ ವೀಡಿಯೋ ಮಾಡಲ್ಲ, ಹೊರಗಿಂದನೇ ಅಷ್ಟೇ. ಏನಿದೆ ಏನು ಇನ್ಫಾರ್ಮೇಷನ್ ಅಂತ ಅಷ್ಟೇ. ಇನ್ಫಾರ್ಮೇಷನ್ ಯಾರು ತಪ್ಪಾಗಿ ಕೊಡಿ ಹೇಳೋದನ್ನೆಲ್ಲ ಕಮೆಂಟ್ ಮಾಡಿ. ಮುಂದ್ಗಡೆ ಶ್ರೀ ಆಂಜನೇಯಂದು ವಿಗ್ರಹ ಥರ ಇದೆ ದೊಡ್ಡದು, ಅದನ್ನು ತೋರಿಸಿ ಹರಿಹರಪುರನ ಲಾಗ್ ಆಫ್ ಮಾಡಿ ನೆಕ್ಸ್ಟ್ ಏನು ಅಂತ ನೋಡೋದು. ಸೊ ಇದು ಆಂಜನೇಯ ಇದು ತೋರಿಸಿದ್ನಲ್ಲ ಮುಂದ್ಗಡೆ, ಅದಕ್ಕೆ ಇಲ್ಲಿರೋ ಮಂತ್ರ ಇದೆಯಲ್ಲ, ಈ ಮಂತ್ರನ ಹೇಳ್ಕೊಂಡು 16 ಸುತ್ತು ಸುತ್ತಬೇಕು ಇಷ್ಟ ಸಿದ್ಧಿ ಭಕ್ತಾಂಜನೇಯಕ್ಕೆ. ಮನ್ಸಾರೆ ಆ 16 ಇದನ್ನ ಹೇಳಿ 16 ಸಲ ಮಂತ್ರನ ಹೇಳ್ಕೊಂಡು ಸುತ್ತಿದ್ರೆ ಕಾಯಿ ಒಡೆದು ಸೊ ಇಷ್ಟಪಟ್ಟಿದ್ದಾಗುತ್ತೆ ಅಂತ ಇದೆ. ಬಟ್ ಬಂದವರೆಲ್ಲ ಫೋಟೋ ತೆಗೆಸ್ಕೊಂಡು ಹೋಗ್ತಾರೆ, ಆಲ್ಮೋಸ್ಟ್ ಆಲ್ 90%. ನಾನು ಆ ಥರ ವಿಗ್ರಹ ಚೆನ್ನಾಗಿದೆ ಅಂತಲೇ ಹೋಗ್ತಿರೋದು. ಬಟ್ಟು ಆ ರೀಸನ್ ಇರೋದು ಏನಕ್ಕೆ ಕಟ್ಟಿರೋದು ಅಂದರೆ ಆ ರೀಸನ್ಗೆ ಬೋರ್ಡ್ ತೋರಿಸೋದಲ್ಲ, ಆ ರೀಸನ್ಗಿರೋದು.
ಸೊ ನೋಡಿದ್ರಲ್ಲ ಆಂಜನೇಯ ಎಷ್ಟು ಚೆನ್ನಾಗಿದೆ ಅಂತ ಹಿಂದ್ಗಡೆ. ಸೊ ಹರಿಹರಪುರ ದೇವಸ್ಥಾನ, ಅಲ್ಲಿ ದೇವಸ್ಥಾನ ಇತ್ತು. ಕ್ಲೈಮೇಟ್ ಸಖತ್ತಾಗಿದೆ. ಅಲ್ಲಿ ದೇವಸ್ಥಾನ ಇತ್ತು, ಅಲ್ಲಿಂದ ಹಿಂಗೆ ಇದ್ರಲ್ಲಿ ಬಂದ್ಬಿಟ್ಟು ಹಿಂಗೆ ಬಂದರೆ ಇಲ್ಲಿ ಆಂಜನೇಯ ನಿಜಪಾದ ಇದೆ. ಅದು ಪ್ರದಕ್ಷಿಣೆ 16 ಪ್ರದಕ್ಷಿಣೆ ಅಂತ ಹೇಳಿದ್ನಲ್ಲ, ಅಷ್ಟು ಹಾಕ್ಬಿಟ್ಟು ಇವಾಗ ಮುಂದಿನ ನಡೆ ಎಲ್ಲಿಗೆ ಅಂತ ಕಾರಲ್ಲಿ ಕೂತ್ಮೇಲೆ ಗೊತ್ತಾಗುತ್ತೆ. ಪ್ಲ್ಯಾನ್ ಮಾಡಿ ಯಾವ್ದು ಹತ್ರ ಪ್ಲೇಸ್ ಇದೆ ಅಂತ. ಇಲ್ಲ ಅಂದರೆ ಕುಪ್ಪಳ್ಳಿ ಹೋಗ್ತೀವಿ. ಬಾಸ್ ಒಂದು ಲಾಸ್ಟ್ ಸೆಲ್ಯೂಟ್. ಇಲ್ಲಾಂದರೆ ಕುಪ್ಪಳ್ಳಿಗೆ ಹೋಗ್ತೀವಿ.
ನೋಡು ನೋಡು ನಿಮ್ದ ಫೋಟೋ.
ಹಾಂ, ಫೋಟೋ ನೋಡ್ತೀರಾ?
ಹೌದಾ?
ಹಾಂ.
ಹಾಂ, ಈಗ ಒಬ್ಬರು ನನ್ನ ಕೂರ್ಸ್ಕೊಂಡು ತಕ.
ಹಾಂ, ನಿಮ್ನ ಕೂರ್ಸ್ಕೊಂಡು ತಗೋಬೇಕಾ?
ತಕೋ ತಕೋ.
ದೇವಸ್ಥಾನ ಹೋಗೋದು ಇಂಪಾರ್ಟೆಂಟ್. ದೇವಸ್ಥಾನ ಹೋಗೋ ಅಭ್ಯಾಸ ಇಟ್ಕೊಳ್ಳಿ, ಯಾಕಂದರೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಇವನೇನೋ ಬಂಬ ಹೊಡಿತಾನೆ ಅಂತಲ್ಲ, but you will feel positive vibes. So ಅವಾಗವಾಗ ದೇವಸ್ಥಾನ ಹೋಗೋದು ಒಳ್ಳೆಯದು. ಸದ್ಯಕ್ಕೆ ಹರಿಹರಪುರ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಜೈ ಆಂಜನೇಯ. ಇನ್ನೊಂದ್ಸಲ ಆಂಜನೇಯನ ತೋರಿಸ್ತೀನಿ ಹಿಂದ್ಗಡೆ. ನಮ್ಮ ಬಾಸು ಕರೆಕ್ಟಾಗಿ ಕಾಣಿಸ್ತು ನೋಡ್ರಿ, ಗದೆ ಮುಟ್ಟೋದು. ಎಲ್ಲ ಬಂದು ಇಲ್ಲಿ ಫೋಟೋ ತೆಗೆಸ್ಕೋತಾರೆ, but it has great message. ಇಲ್ಲಿ ಏನಂತ ತೋರಿಸ್ತೀನಿ ನೋಡಿ, ಆ ಕಡೆ ತೋರಿಸಿ. The first one is Manuja Mata, religion of humanity. ಎರಡನೇದು ಯೂನಿವರ್ಸಲ್ ಪಾತ್, ವಿಶ್ವಪಥ. ಮೂರನೇದು Sarvodaya, welfare for all, sorry, welfare of all. ಮೂರನೇದು. ನಾಲ್ಕನೇದು ಸಮನ್ವಯ, ಕೋಆರ್ಡಿನೇಷನ್ನು. ಐದನೇದು ಪೂರ್ಣ ದೃಷ್ಟಿ, ಹಾಲಿಸ್ಟಿಕ್ ವಿಷನ್. ಸೊ ಕೆಳಗಡೆನೂ ಲೈಕ್ ಗ್ರೇಟ್ ಮೆಸೇಜಸ್ ಇದೆ, ಬಟ್ ಎಲ್ಲ ಬಂದು ಇಲ್ಲಿ ಫೋಟೋ ತೆಗೆಸ್ಕೊಂಡು ಹೋಗ್ತಾರೆ. It's okay, ಅವ್ರವ್ರ ಇಷ್ಟ. ಬಟ್ ಒಳ್ಳೆ ಮೆಸೇಜ್ ಇದ್ದಾವೆ ಇಲ್ಲಿ ಹಿಂದ್ಗಡೆ. ಓಕೆ, ಇವಳು ಫೋಟೋ ತೆಗಿಬೇಕಂತೆ. ಈ ಅಜ್ಜಿ ಮೊಮ್ಮಗ ಪೋಸ್ ಕೊಡ್ತಾ ಇದ್ದಾರೆ. ಸೊ ಫೈನಲಿ ಇವತ್ತಿನ day last place at Kuppalli. Family ಎಲ್ಲ ಫೋಟೋ ತಕ್ಕೋತಾ ಇದ್ದಾರೆ. ಇವರು ನಮ್ಮ ಫೋಟೋಗ್ರಾಫರು. ನಾವು ಪ್ರೊಫೆಷ್ನಲ್ ಫೋಟೋಗ್ರಾಫರ್ ಇಟ್ಕೊಂಬರ್ತೀವಿ. ಸೊ ಈ ಸಲ ಕುಪ್ಪಳ್ಳಿದು ಏನು ಅಪ್ಡೇಟು ಅಂದರೆ, ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ, ಮತ್ತೆ ರೆಡಿ ಮಾಡಿದ್ದಾರೆ, ಮತ್ತೆ ಅಪ್ಡೇಟ್ ಮಾಡಿದ್ದಾರೆ. ಹೋದ ಸಲ ಇಲ್ಲಿ ಮನೇಲಿ ಕಳ್ತನ ಆಗಿತ್ತಂತೆ, ಅದನ್ನೆಲ್ಲ ಮತ್ತೆ ರೀಸ್ಟೋರ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಇದೊಂದು ಹೊಸದಾಗಿದೆ ಇಲ್ಲಿ ಈ ಥರ. ಫಸ್ಟ್ ಇದೆಲ್ಲ ಇರಲಿಲ್ಲ, ಇದು ಚೆನ್ನಾಗಿದೆ ಈಗ. ಅದೇ ಮಾಮೂಲಿ ಕವಿ ಮನೆ, ಒಳಗಡೆ ವೀಡಿಯೋ ಮಾಡೋಂಗಿಲ್ಲ.
But one of the best place to visit when you come to Shivamogga. ನಾನೀಗ ಒಂದು ಇನ್ಫೈನೈಟ್ ಟೈಮ್ಸ್ ಬಂದಿದ್ದೀನಿ ಶಿವಮೊಗ್ಗದಲ್ಲಿ ಕುಪ್ಪಳ್ಳಿಗೆ. ಬಟ್ ಆದರೂ ಬೋರ್ ಆಗಲ್ಲ. Malnad sounds I have like ಸಖತ್ ಮೆಮೊರಿ ಇದೆ ಈ ಪ್ಲೇಸಲ್ಲಿ. ಇವೆಲ್ಲ ನಂದಲ್ಲ, ನಮ್ಮ ತಂಗಿದು. ಚೆನ್ನಾಗಿ ಕಾಣಿಸ್ತಿದೆ ಅಂತ ಹಾಕೊಂಡಿದ್ದೀನಿ. ಇದು ನನ್ನ ಹಳೆಯ ಇದು. ಹಾಂ, ಇವರು ನಮ್ಮ ಜೆರಾಕ್ಸ್ ಮಿಷಿನ್ನು. ಇದು ಫಸ್ಟ್ ಕಾಪಿ, ಸೆಕೆಂಡ್ ಕಾಪಿ ಮನೇಲಿದೆ, ಇದು ಥರ್ಡ್ ಕಾಪಿ. ಆ ಜೆರಾಕ್ಸ್ ಮಿಷಿನ್ ಓನರು ಬಂದಿಲ್ಲ, ಅವರಿಬ್ಬರಿಗೂ ಲೀವ್ ಕೊಟ್ಟಿಲ್ಲ ಇವತ್ತು. ಜೆರಾಕ್ಸ್ ಮಿಷಿನ್ ಹೆಂಗಿತ್ತು ಇವತ್ತಿನ ಡೇ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
Family time, Piece.
okay.
ನೀನು ಹೇಳ ಪೀಸ್ ಅಂತ.
Peace.
Peace.
Peace peace.
Cheese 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 cheese.
ನಮ್ಮ ಚಿಕ್ಕಮ್ಮ ಇಷ್ಟೋ ತನಕ ಅವ್ರ ಬ್ಯಾಟ್ರಿ ಲೋ ಆಗಿತ್ತು.
ಚೆನ್ನಾಗಿತ್ತು. ಫೋಟೋ ಸೆಷನ್ಗೆ
ಆಮೇಲೆ ಅವ್ರ ಬ್ಯಾಟ್ರಿ ಹೈ ಆಗಲಿ ಅಂತ ಒಂದು ಖಾರ ಬನಾನಾ ಚಿಪ್ಸು, ಒಂದು ಮಾಮೂಲಿ ಬನಾನಾ ಚಿಪ್ಸ್ ತಿಂತಿದ್ಕೆ ಇವಾಗ ನೋಡಿ ನಗ್ತಾ ಇದ್ದಾರೆ. ಅವ್ರ ಮನೆಯವ್ರು ಇಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ಬಂಧನ ಫಿಲಮ್ ವಿಷ್ಣುವರ್ಧನ್ ಓಡಾಡ್ದಂಗೆ ನಾವು ಹುಡುಕ್ಬೇಕು ಅವ್ರನ್ನ. ಈಗ ಕೊಟ್ಟಿಗೆ ಹಿಂದ್ಗಡೆ ಕೊಟ್ಟಿಗೆ ನೋಡಕ್ ಹೋಗಿದ್ದಾರೆ. ಅವನು ಏನೋ ಪ್ರಾಣಿ ಪ್ರಿಯ, ಅವ್ರ ಅಮ್ಮನ್ ಥರ, ನಮ್ಮ ಅಜ್ಜಿ ಥರ. ಕವಿ ಮನೆ ಆಯ್ತು, ಇವಾಗ ಕವಿಶೈಲ. ಸೊ ನಾವು ಕಾರಲ್ಲಿ ಬಂದ್ವಿ ಕವಿಶೈಲಕ್ಕೆ. ಬಟ್ ಹಿಂಗೆ ಹೋದ್ರೆ, ಇಲ್ಲಿಂದ ನಡ್ಕೊಂಡು ಹೋದ್ರೆ ಡೈರೆಕ್ಟ್ ಕವಿ ಮನೆ ಹೋಗ್ತಿದ್ವಿ. ಈಗ ನೋಡ್ಕೊಂಡ್ ಬಂದ್ವಲ್ಲ ಅಲ್ಲಿಗೆ. ಬಟ್ ನಾವು ಕಾರಲ್ಲಿ ಬಂದ್ವಿ, ಕಾರ್ನ ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಈಗ ಈ ದಾರಿಲಿ ಕವಿಶೈಲಕ್ಕೆ ಹೋಗಿ ಆಮೇಲೆ ಅಪ್ಪು ಬಂದ. Appu, say good evening.
Good evening. Good evening, everyone.
Yeah, thank you. Where are we going? To see Kavishaila.
To see Kavishaila.
Kavishaila board is here.
Kavishaila board is here.
See peoples.
See people.
Welcome.
Welcome. Take your chocolate.
Take. ಹಿಂದ್ಗಡೆ ನೋಡಿ ಹೆಂಗಿದೆ ವ್ಯೂ, ಈ ಥರ ಇದೆ. ಈ ಕವಿಶೈಲ ಅಂದರೆ ಏನು ಸ್ಪೆಷಾಲಿಟಿ ಗೊತ್ತಾ? ಕವಿಶೈಲ ಸ್ಪೆಷಾಲಿಟಿ ಅಂದರೆ ಲೈಕ್ ಕುವೆಂಪು ಅವರು all his literatures, most of his literature ಏನು ಅಂದರೆ ಇಲ್ಲಿ ಕುತ್ಕೊಂಡು ಬರೀತಿದ್ರು ಅಂತ. ಸೊ ಈ ಸ್ಥಳದ ಮಾನ್ಯತೆ ಅದು. ಆ್ಯಂಡ್ ಹಾಂ, thank you. And ಇನ್ನೊಂದೇನು ಅಂದರೆ ಚಾಕ್ಲೇಟ್ ಕೊಟ್ಟ ನಮ್ಮಳ್ಳಿ. ಇನ್ನೊಂದೇನು ಅಂದರೆ ಅವ್ರದ್ದು ಸಿಮಿಟ್ರಿ ಅಂದರೆ ಸಮಾಧಿ ಕೂಡ ಇಲ್ಲೇ ಇರೋದು. ಸೊ ಕವಿಶೈಲದ ಮಹತ್ವ ಅದು. ಇಲ್ಲಿ ಅವ್ರದ್ದು ಸಮಾಧಿ ಮತ್ತು ಅವರು ಇಲ್ಲಿ ಕುತ್ಕೊಂಡು ಬುಕ್ಸ್ ಬರೀತಿದ್ರು ಅಂತ. ಸೊ ಪ್ಲೇಸ್ ಸಖತ್ತಾಗಿದೆ. ಎಂಟ್ರಿಯಿಂದ ಒಳಗಡೆ ಹೆಂಗಿದೆ ಅಂತ ತೋರಿಸ್ತೀನಿ, ಅಲ್ಲಿಂದ ವ್ಯೂ ಹೆಂಗಿದೆ ತೋರಿಸ್ತೀನಿ. ಒಂದು 2-3 ಸೆಕೆಂಡ್ಸ್ ಅಷ್ಟೇ. ಸೊ ಹಿಂದೆ ವ್ಯೂ ಹಿಂಗಿದೆ ಕವಿಶೈಲದ್ದು. ಆ ಕಡೆ ವ್ಯೂ ನೋಡಿ, ಲೈಕ್ ಸಕ್ಕತ್ತಾಗಿದೆ. ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ಗೊತ್ತಿಲ್ಲ. ಇನ್ನು ಮುಂದೆ ಹೋಗ, ಇನ್ನು ಮುಂದೆ ಹೋಗ್ತೀನಿ, ಅಲ್ಲೂ ತೋರಿಸ್ತೀನಿ ರೀ.
So ಹಿಂದ್ಗಡೆ ಇದೆಲ್ಲ ಸಮಾಧಿ ಎಲ್ಲ ತೋರಿಸಿದ್ನಲ್ವಾ, ಮುಂದ್ಗಡೆ ವ್ಯೂ ಹೆಂಗಿದೆ ಗೊತ್ತಾ ಇವಾಗ? ಲೈಕ್ ಕಳೆದೋಗ್ತೀರಾ, ಆ ಥರ ವ್ಯೂ ಇದೆ ಇಲ್ಲಿಂದ. ಸಕ್ಕತ್ತಾಗಿದೆ. ಇಲ್ಲಿ ಯಾರೇ ಕುತ್ಕೊಂಡ್ ಲೈಕ್ ಯಾರೇ ಅಲ್ಲ, ಯಾರ್ಯಾರ ಕೈಲೂ ಬರೆಯೋಕ್ಕಾಗಲ್ಲ. He was great. But ಇಲ್ಲಿ ಯಾರೇ ಕೂತ್ರೂ ಲೈಕ್ ಆಧ್ಯಾತ್ಮಿಕ ಒಂಥರ ಒಳ್ಳೆ ಥಿಂಕಿಂಗ್ಸ್ ಬರುತ್ತೆ, ಆ ಥರ ಇದೆ ಪ್ಲೇಸು. ಮುಂದ್ಗಡೆ ಪ್ಲೇಸ್ ತೋರಿಸ್ತೀನಿ ನೋಡಿ ಹೆಂಗಿದೆ, ಸಕ್ಕತ್ತಾಗಿದೆ. ನಾವಿಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಫೋಟೋಗ್ರಾಫರ್ ಹಿಡ್ಕೊಂಡು ಫೋಟೋ ತೆಗಿ ಫೋಟೋ ತೆಗಿ ಅಂತಿದ್ರೆ, ಇಲ್ಲಿ ನೋಡಿ ನಮ್ಮಮ್ಮ the selfie queen, ಟೋಪಿ ಎಲ್ಲ ಹಾಕೊಂಡು ಮಾಡೀನಿ ಹೆಂಗೆ. Self confidence is important. Confidence. Appu, say again good evening.
Good evening everyone.
Okay, have coffee, have coffee, Have coffee ಅನ್ನೋ.
Yes. Have coffee.
Like the vlog, Comment the vlog.
Like the vlog. Comment the vlog. Share the vlog.
ಹಾಂ.
ಈ situation ನೋಡಿದ್ರೆ
Like the vlog.
ಹಾಂ.
Everybody needs personal cameraman.
ಹಾಂ, but my mom don't. She
She told she'll handle by herself.
ಹಾಂ, she is taking selfies. View ಚೆನ್ನಾಗಿದೆ. Everything is all about Western Ghats, Sahyadri ಪರ್ವತಗಳು.
Bye.
So ನಮ್ಮ ಫ್ಯಾಮಿಲಿ ಅಷ್ಟೇ ಇದೀವಿ ಇಲ್ಲಿ, and we are like having good vibes here.
ಇಲ್ಲಿ ಯಾರು ಇಲ್ಲ.